S ಚಾನೆಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರ. ವೀಕ್ಷಕರ, ಈಗಾಗಲೇ ಒಂದು ಜಗದೀಶ್ ಲಾಯರ್ ಅವ್ರ ಬಗ್ಗೆ ಒಂದು ವಿಷಯ ಹರಿದಾಡ್ತಿದೆ ವೀಕ್ಷಕರ. ಅದು ನಿಜನಾ ಸುಳ್ಳ ಅನ್ನೋದು ಕನ್ಫರ್ಮ್ ಆಗಿ ಯಾರಿಗೆ ಇನ್ನೂ ಗೊತ್ತಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಒಂದು ಹವಾ ಮಾಡ್ತಿದೆ ವೀಕ್ಷಕರ. ಹೌದು, ಈಗಾಗಲೇ ಒಂದು ಬಿಗ್ ಬಾಸ್ ಹೋಗಿರುವಂತಹ ಜಗದೀಶ್ ಲಾಯರ್ ಇವರು ನಿಜವಾಗ್ಲೂ ಕೂಡ ಒಂದು ಲಾಯರ್ ಇಲ್ಲ ಅಂತ ಹೇಳ್ತಿದ್ದಾರೆ ವೀಕ್ಷಕರ. ಹೌದು, ಈಗಾಗಲೇ ಕಲರ್ಸ್ ಕನ್ನಡಕ್ಕೆ ಒಂದು ಬಿಗ್ ಬಾಸ್ಗೆ ಒಂದು ನ್ಯೂಸ್ ಕಳಿಸಿದ್ದಾರೆ ವೀಕ್ಷಕರೇ. ಅಂದ್ರೆ ಒಂದು ಲಾಯರ್ ಆಗಿರುವಂತಹ ಲಾಯರ್ ಸಂಘದ ಕಡೆಯಿಂದ ಒಂದು ಕಲರ್ಸ್ ಕನ್ನಡಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಈ ರೀತಿ ಒಂದು ಪತ್ರವನ್ನು ಬರೆದು ಕಳಿಸಿದ್ದಾರೆ ವೀಕ್ಷಕರೇ. ಅವರು ನಿಜವಾಗ್ಲೂ ಒಂದು ಲಾಯರ್ ಇಲ್ಲ, ಅವರು PUC ಅನ್ನು ಫೇಲ್ ಆಗಿದ್ದಾರೆ, PUC ಅವರು ಪಾಸ್ ಆಗಿಲ್ಲ, ಇವರು ಲಾ ಎಲ್ಲಿ ಓದಿದ್ದರು, ಇವರು ಪಕ್ಕ ಒಂದು ಲಾಯರ್ಕಿ ಮಾಡುವುದಿಲ್ಲ, ಲಾಯರ್ ಅಲ್ಲ, ಫೇಕ್ ಆಗಿ ಒಂದು ಲಾಯರ್ ಅಂತ ಹೇಳ್ತಿದ್ದಾರೆ ವೀಕ್ಷಕರೇ. ಆದರೆ ಇದು ಯಾವುದು ನಿಜ ಯಾವುದು ಸುಳ್ಳು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವರು ಲಾಯರ್ ಅವರು ಈ ಸದ್ಯ ಆಲ್ಮೋಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ಒಳಗಡೆ ಇದ್ದ ಕಾರಣ ಅವರಿಗೆ ಈ ಸುದ್ದಿ ತಿಳಿದಿರಲ್ಲ. ಅಂದ್ರೆ ಇದು ಹೊರಗಡೆ ಆಗ್ತಿದೆ ಈ ಸದ್ಯ. ಯಾಕಂದ್ರೆ ಬಿಗ್ ಬಾಸ್ ನಲ್ಲಿ ಇರುವಂತಹ ಒಬ್ಬ ಸದಸ್ಯರಿಗೆ ಹೊರಗಡೆ ಏನು ಆಗುತ್ತೆ ಅನ್ನೋದು ಅವರಿಗೆ ಗೊತ್ತಿರಲ್ಲ ವೀಕ್ಷಕರೇ. ಆದರೆ ಹೊರಗಡೆ ಈ ರೀತಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿದೆ ವೀಕ್ಷಕರೇ. ಹೌದು, ಅವ್ರು ನಿಜವಾಗ್ಲೂ ಒಂದು ಲಾಯರ್ ಇದ್ದಾರಾ ಇಲ್ಲ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ಆದರೆ ಈ ಸದ್ಯ ಕೆಲವೊಂದು ಅಪರಾಧಗಳು ಅವ್ರ ಮೇಲೆ ಬರ್ತಿದ್ದಾವೆ. ಅಂದ್ರೆ ಪಕ್ಕ ಅವರು ಲಾಯರ್ ಇಲ್ಲ ಅಂತ ಹೇಳ್ತಿದ್ದಾರೆ ವೀಕ್ಷಕರೇ. ಆದರೆ ಮುಂದಿನ ದಿನಮಾನಗಳಲ್ಲಿ ಒಂದು ಲಾಯರ್ ಇವರು ಪಕ್ಕ ಇದ್ದಾರಾ ಇಲ್ಲ ಅನ್ನೋದು ತಿಳಿದುಕೊಳ್ಳೋಣ. ಆದರೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಬಾಕ್ಸ್ ಕಾಮೆಂಟ್ ಮಾಡಿ, ಅವರು ಲಾಯರ್ ಇದ್ದಾರಾ ಏನ್ ಇಲ್ಲ ಅಂತ.